ಈ ಮಿಡಲ್ ಕ್ಲಾಸ್ ಜೀವನ ಅಂದ್ರೆ ಕಮಿಟ್ಮೆಂಟ್ಗಳು ಇರ್ತಾವ್ರಿ ಒಂದು ಸ್ವಲ್ಪ.
ಹೌದು
ಈ ಗುಬ್ಬಿಗೂಡು ಒಂದು ಸಕ್ಸಸ್ ಕೊಟ್ಟಿದ್ದು ಮತ್ತಿಷ್ಟು ಬೈ ಮೈ ಮೈ ಮೇಲೆ ಭಾರ ಭಾಳ ಬಿದ್ದದೆ.
ಹೌದು. ಹ್ಞೂ.
ಯಾಕಂದ್ರೆ
ನಿಮ್ಮ ಎಜುಕೇಷನ್ ಏನು? ಎಲ್ಲಿ?
ಅಲ್ಲಿ ಒಂದೇ ಮಾತನಾಗ ಹೇಳ್ಬೇಕಂದ್ರೆ
ಫ್ಯಾಮ್ಲಿಯಲ್ಲಿ ಸಪೋರ್ಟ್ ಎಲ್ಲ ಹೆಂಗದ ನಿಮ್ಗೆ?
ಏ ಹುಲಿ, ಎಲ್ಲ ವಿಷಯನೂ ಎಲ್ಲರ ಮುಂದೆ ಭಾಳ ಹೇಳಕ್ಕೆ ಹೋಗ್ಬೇಡ. ಯಾಕಂದ್ರೆ ಇವತ್ತು ನಿನ್ನ ಹೆಗಲ ಮ್ಯಾಗ ಕೈ ಹಾಕಿದವರು ನಾಳೆ ನಿನ್ನ ಬೆನ್ನಾಗ ಚೂರಿ ಹಾಕ್ತಾರ ಅನ್ನೋ ಕೊಟ್ಟ ಮರಕ್ಕೆ ಹೋಗ್ಬೇಡ. ಜನ ಇವ ಕೇದಾರನಾಲ ವಿಡಿಯೋ ಮಾಡ್ತಾನೆ ರೀಲ್ಸ ಹುಲಿ ಅನ್ಕೋತು, ಆಮ್ಯಾಗ Basavaraj Sannadi ಜೊತೆ ಗುಬ್ಬಿಗೂಡು ಪಿಕ್ಚರ್ ಮಾಡ್ಯಾನ, ಆಮ್ಯಾಗ ಬಣ್ಣದ ಗೆಜ್ಜೆ ಮಾಡ್ಯಾನ.
ಹಾಂ. ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Kannada Information ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಪ್ರತಿ ಬಾರಿ ಹಾಗೆಯೂ ನಾನು ಇವತ್ತು ಒಬ್ಬ ಹೊಸ ಕಲಾವಿದರೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ, ನಮ್ಮ ಉತ್ತರ ಕರ್ನಾಟಕದ ಅಪ್ಪಟ ಪ್ರತಿಭೆ, ಯುವ ಪ್ರತಿಭೆ kedari k S ಅವರು ನಮ್ಮ ಜೊತೆಗಿದ್ದಾರೆ. ಅಣ್ಣ ನಮಸ್ತೆ, welcome to YouTube channel.
ನಮಸ್ತೆ sir, ಆರಾಮದಿರಿ? Thank you sir, thank you. ಎಲ್ರಿಗೂ ನಮಸ್ಕಾರ,
ನಾನು ನಾನು ಆರಾಮಿದ್ದೇನೆ, ನೀವು ಹೇಗಿದ್ದೀರಿ
ಆರಾಮದೀವಿ ನೋಡೋಣ.
ಅಣ್ಣ? ಭಾಳ ಸೂಪರಾಗಿ ಆ್ಯಕ್ಟ್ ಮಾಡ್ತೀರಿ, ಬೆಸ್ಟ್ ಆ್ಯಕ್ಟಿಂಗ್ ಮಾಡ್ತೀರಿ ಅಣ್ಣ. ಸೊ ಎಲ್ಲಿ ಆ್ಯಕ್ಟಿಂಗ್ ಎಲ್ಲ ಹೆಂಗೆ ಕಲ್ಕೊಂಡ್ರಿ, ಎಲ್ಲಿ ಶುರು ಮಾಡಿದ್ರಿ, ನಿಮ್ಮ ಜರ್ನಿ ಹೆಂಗೆ ಶುರು ಆಯಿತು?
ನಾನು ಆ್ಯಕ್ಚುಲಿ ಆ್ಯಕ್ಟಿಂಗ್ ಇನ್ನೂ ಬರಂಗಿಲ್ಲ ರೀ, ಇನ್ನೂ ಕಲಿಯತ್ತೀನಿ. ಆ್ಯಕ್ಟಿಂಗ್ ಫಸ್ಟಿಗೆ ಮ ಹೇಳ್ಬೇಕಂದ್ರೆ ಮೊದ್ಲು ಹಿಡಿದು ನಾ ಪಿಕ್ಚರ್ ಮಾಡಬೇಕು, ನಾ ಆ್ಯಕ್ಟಿಂಗ್ ಆ್ಯಕ್ಟರ್ ಆಗಬೇಕು ಅಂತ ಅನ್ನೋದಿರಲಿಲ್ಲ. ಫಸ್ಟಿಗೆ ಕ್ರಿಕೆಟರ್ ಕ್ರಿಕೆಟ ಭಾಳ ಆಸೆ ಐತೆ ನನಗೆ.
ಹ್ಞೂ ಹ್ಞೂ
ಒಬ್ಬ ಕ್ರಿಕೆಟರ್ ಆಗಬೇಕು, ನಾನು ದೊಡ್ಡ ದೊಡ್ಡ ಸ್ಟೇಡಿಯಮ್ನ ಆಡಬೇಕು ಅಂತೇಳಿ ಭಾಳ ಭಾಳ ಆಸೆ ಇತ್ತು. ಒಂದಿನ ಎರಡು ಸಾವಿರದ ಹನ್ನೆರಡು ಅನ್ಕೊತೀನಿ, ಅವಾಗ ಹಿಡಿದು ಶಾ ಒಂದು ಒಂದು ಶಾರ್ಟ್ ಫಿಲ್ಮ್ ಮಾಡಾಕತ್ತಾರೆ ನಮ್ಮೂರಾಗ, ಎಮ್ ಜಿ ಎಫ್ ಅಂತೇಳಿ.
ಹ್ಞೂ
ಅಲ್ಲಿ ಅಲ್ಲಿಂದ ಒಂದು ಅಲ್ಲಿ ಬಣ್ಣ ಹಚ್ಚಿದವ. ನೆಕ್ಸ್ಟ್ ಹಾಗೆ ಟಿಕ್ಟಾಕ್ ಬಂದು, ಟಿಕ್ಟಾಕ್ ನೆಕ್ಸ್ಟ್ ಅದು ಟಿಕ್ಟಾಕ್ ಒಳಗೆ ಸಿದ್ದಪ್ಪ ಜನ್ ಕ್ಯಾರೆಕ್ಟರ್ ಲೋ ರೋಲ್ ಮಾಡ್ಕೊತ ಹೊಂಟೇರಿ.
ಹ್ಞೂ
ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಹಾಗೆ ಹೊಂಟೆ. ಆ ಟಿಕ್ಟಾಕ್ನಾಗ ಇನ್ನೇನು ಫಾಲೋವರ್ಸ್ ಇನ್ಕ್ರೀಸ್ ಆಗತ್ರು ಅವಾಗ ಬ್ಯಾನ್ ಆಯಿತು.
ಬ್ಯಾನ್
ನೆಕ್ಸ್ಟ್ ಏನು ಮಾಡ್ಬೇಕಂತಂದು ಕುಂತೆ, ಏನು ಟಿಕ್ಟಾಕ್ ಸ್ಟಾಪ್ ಮಾಡೋಣ, ಕೆಲವು ಕ್ರಿಯೇಟರ್ಸ್ಗಳು ಇನ್ಸ್ಟಾಗ್ರಾಮಿಗೆ ಬಂದರು.
ಇನ್ಸ್ಟಾಗ್ರಾಮಿಗೆ ಬಂದರು.
ಬಟ್ ನಮಗೆ ಅವಾಗ ಅಷ್ಟು ಗೊತ್ತಿರಲಿಲ್ಲ ರೀ ಇನ್ಸ್ಟಾಗ್ರಾಮ.
ಹ್ಞೂ
ಆವಾಗ ನಾವು ಸಣ್ಣ ಇನ್ಸ್ಟಾಗ್ರಾಮ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿಂದ ಮಾಡ್ಕೋತ ಮಾಡ್ಕೋತ ಬಂದ್ವಿ. ಅವಾಗ ಪರಿಚಯ ಆಗಿದ್ದು Basavaraj Sannadi ಅನ್ನೋ ಒಂದು ದೈತ್ಯ ಪ್ರತಿಭೆ.
ಹ್ಞೂ
ಯಾಕಪ್ಪ ಅಂತಂದ್ರೆ ಅವ್ರಿಗೆ ನಾನು ಕೇಳಿದೆ, ಇಲ್ಲ ನಮಗೊಂದು ಚಾನ್ಸ್ ಕೊಡ್ರಿ ಅಣ್ಣ, ಅವರು ನಿನ್ನ ನಿಮಗೋಸ್ಕರನೇ ಒಂದು ಶಾ ಒಂದು ಸ್ಟೋರಿ ಬರ್ದೀನಿ ಅಂತಂದ್ರೆ ಅವರು. ತ್ಯಾಗಮಿ ನನ್ನ ಜೀವನದಾಗ ಒಂದು ಫಸ್ಟ್ ಮೈಲಿಗಲ್ಲು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ತ್ಯಾಗಮಿ ಒಂದು ಶಾರ್ಟ್ ಶಾರ್ಟ್ ಮೂವಿ ಮಾಡಿದ್ರು. ಅದ್ರಾಗ ನಾನು ತಂದೆ ರೋಲ್ ಮಾಡಿದೆ.
ಹ್ಞೂ
ಒಂದು ಸಣ್ಣ ಕಲಾವಿದನಿಗೆ ಒಬ್ಬ ದೊಡ್ಡ ಕ್ಯಾರೆಕ್ಟರ್ ಕೊಟ್ಟರು ತ್ಯಾಗಮಿ ಅನ್ನೋ ಪಿಕ್ಚರ್ನಾಗ. ಆ್ಯಕ್ಚುಲಿ ಅವ್ರಿಗೆ ನಾ ಬಸವಣ್ಣಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಅಲ್ಲಿಂದ ನಾನು ಹಾಗೆ ಜರ್ನಿ ಸ್ಟಾರ್ಟ್ ಆಯ್ತು ರೀ.
ನಾವು
ಇಲ್ರಿ, ಒಂದು ಕ್ವಶನ್ ನಿಮ್ಗೆ. ಬಸವಣ್ಣ ಎಲ್ಲ ಹೊಸ ಹೊಸ ಕಲಾವಿದ್ರಿಗೆ ಇಂಟ್ರೊಡ್ಯೂಸ್ ಮಾಡ್ತಾರಲ್ಲ, ಲೈಕ್ ನಿಮ್ಗೆ ಹೆಂಗೆ ಅಂದ್ರೆ ನಿಮಗೂ ಅವರೇ ಕಾಂಟ್ಯಾಕ್ಟ್ ಮಾಡಿ ಇದು ಮಾಡಿದ್ರ?
ಅಂದ್ರೆ ಇನ್ಸ್ಟಾಗ್ರಾಮ್ ಸ್ಟಾರ್ಟಿಂಗ್ ಫಸ್ಟಿಗೆ ಬಸವಣ್ಣ ಒಂದು ವಿಡಿಯೋ ಒಂದು ವೈರಲ್ ಆಗಿದ್ರಿ. ಅಂದ್ರೆ ಲಾಕ್ಡೌನ್ ಇದೆ ಅಂತ ಲಾಕ್ಡೌನ್ ನೋ ಮಾರಾಯ ಅಂಥೇಳಿ.
ಹೌದು, ಲಾಕ್ಡೌನ್ ಬಗ್ಗೆ. ಹಾಂ.
ಅವಾಗ ನಾವು ಇನ್ಸ್ಟಾಗ್ರಾಮ ಬಸವಣ್ಣ ಫಾಲೋ ಮಾಡತ್ತೀವಿ. ಅವಾಗಿನದು ಪರಿಚಯ ಆದ್ರಿ ಬಸವಣ್ಣ, ಸ್ಟಾರ್ಟಿಂಗ್ ಪರಿಚಯ ಆದರೂ ಅವಾಗ ಹಾಗೆ ಕಾಂಟ್ಯಾಕ್ಟ್ ಮಾಡ್ಕೋತ ಹೊಂಟೇವ್ರಿ.
ಹ್ಞೂ ಹ್ಞೂ
ಮುಂದೆ ಅವರು ಸ್ಟಾರ್ಟಿಂಗ್ ನನ್ನವ್ವ ಆಮೇಲೆ ಒಂದು ಎರಡು ಮೂರು ಸಣ್ಣ ಪುಟ್ಟ ಶಾರ್ಟ್ ಮೂವಿ ಮಾಡಿದ್ರು. ಅವಾಗ ಏನು ಅನ್ನಿಸ್ತು, ನಾವು ಮಾಡ್ಬೇಕಂತೇಳಿ ಬಸವಣ್ಣ ಅವಾಗ ಒಂದು ಚಾನ್ಸ್ ಕೇಳಿದೆ. ಬಸವಣ್ಣ ನಾವು ಮಾಡ್ತೀವ್ರಿ ನಿಮ್ಮ ಜೊತೆ. ನನ್ನ ಅವರು ನಿಮ್ಮ ಕಾಲಾಗೆ ಅಂದ್ರೆ ನೀವು ಟಿಕ್ಟಾಕಿಂದ ನೋಡ್ತಿದ್ದಾನ ಸಿದ್ದಪ್ಪಜ್ಜ ಅನ್ನೋ ಕ್ಯಾರೆಕ್ಟರ್ ರೋಲ್ ಮಾಡ್ತಿದ್ರಿ, ಪ್ಲೇ ಮಾಡ್ತಿದ್ರಿ, ನಿಮಗೋಸ್ಕರನೇ ಒಂದು ತಂದೆ ಪಾತ್ರ ಮಾಡ್ತೀನಿ ರೀ ತ್ಯಾಗಮಯ ಅಂತೇಳಿ.
ಹ್ಞೂ
ಅದ್ರಾಗ ಮಾಡಾಕತ್ರಿ ಅಂದ್ರೆ ನಾ ಒಂದು ಸಲ ಕರೆದ್ರು, ನನಗೆ ಕಾರಣಾಂತರಗಳಿಂದ ಒಂದೇ ಸರಿ ಹೋಗೋಕ್ಕಾಗಿಲ್ಲ ರೀ ನನಗೆ.
ಓಕೆ.
ಅವಾಗ ಅದಕ್ಕಿಂತ ಇಂಪಾರ್ಟೆಂಟ್ ಇರಲಿಲ್ಲ ರೀ, ಬಟ್ ಭಾಳ ಹೋಗಲೇಬೇಕಾದಂಥ ಪರಿಸ್ಥಿತಿ ಇತ್ತು.
ಹ್ಞೂ ಹ್ಞೂ
ಆ ಒಂದು ಕೆಲ್ಸಕ್ಕೆ ಹೋದೆ. ಆಮ್ಯಾಗ ನೆಕ್ಸ್ಟ್ ಬಸವಣ್ಣ ಸಾರಿ ಬರ್ ಈ ಮತ್ತೆ ನೆಕ್ಸ್ಟ್ ಬರ್ತೀನಿ ರೀ ಅಂತಂದ್ರೆ ಆ ಆ ಮನುಷ್ಯ ಸಾರಿ ಕಣೆ ಇಲ್ರಿ ಎಲ್ಲ ಕೆಲಸ ತಿರುವೆ ಏನು ಪರವಾಗಿಲ್ಲ, ನೆಕ್ಸ್ಟ್ ಒಂದು ಎರಡು ಮೂರು ದಿವ್ಸ ಬಿಟ್ಟು ಬರ್ರಿ. ನಾನು ಎರಡು ಮೂರು ದಿವ್ಸ ಬಿಟ್ಟು ಹೋದೆ ರೀ.
ಹ್ಞೂ
ಬಸವಣ್ಣ ಎಷ್ಟು ಒಳ್ಳೆಯವರದಲ್ಲ, ಅದಕ್ಕಿಂತ ಅವ್ರ ಮನೆಯವ್ರು ಭಾಳ ಒಳ್ಳೆಯವ್ರು. ಯಾಕಂದ್ರೆ ನಾವು ಹೋದಾಕ್ರೊಮ್ಮೆ ಇನ್ನೂ ನಾವು ದೂರ ಇರ್ತೇವೆ, ಬಟ್ ನೀರು ತಂದು ಅಲ್ಲೇ ಕೊಟ್ಬಿಡ್ತಾರೆ, ಅಣ್ಣ ನೀರು ಕೊಡ್ರಿ ಆರಾಮಿರಿ ಅಂತೇಳಿ. ಯಾಕಂದ್ರೆ ಸ್ಟಾರ್ಟಿಂಗ್ ಹೋದಾಕ್ರು ಮನೆ ಭಾಳ ಸಣ್ಣದ ಖರ್ರಿ, ಮನುಷ್ಯ ಭಾಳ ದೊಡ್ಡದ ರೀ, ಮನುಷ್ಯನ ಮನಸ್ಸು ಭಾಳ ದೊಡ್ಡದ.
ಹ್ಞೂ ಎಸ್,
ಅದಕ್ಕೆ ಅವರಿಂದನೇ ನಾವು ಒಂದು ನಾಲ್ಕು ಜನರಿಗೆ ಪರಿಚಯ, ಮುಖ ಪರಿಚಯ ಅಂದ್ರೆ Basavaraj Sannadi ಫಿಲಮ್ಸ್ ಯೂಟ್ಯೂಬ್ ಚಾನಲ್ನಾಗ ಕೆಲಸ ಮಾಡಕತ್ತೀವಲ್ಲ ರೀ, ಅವಾಗ ಹಿಡ್ದು ಒಂದು ನಾಲ್ಕು ಜನ ಪರಿಚಯ ಆದೀವಿ ರೀ.
Super super. ನೋಡಿದ್ರಲ್ಲ, ಒಬ್ಬ ಕಲಾವಿದನಿಗೆ ಒಂದು ಅವಕಾಶ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗಿರ್ತದ. ಎಷ್ಟು ಕಲೆ ನಮ್ಮಲ್ಲಿ ಇದ್ರೂ ಕೂಡ ಎಲ್ಲಿ ಒಂದು ಏನರ ವೇದಿಕೆ ಸಿಕ್ತುಪ್ಪ ಅಂತಂದ್ರೆ ನಾವು ಅಲ್ಲಿ ಪರ್ಫಾರ್ಮ್ ಮಾಡ್ಬೋದು. ಸೊ ಅಂಥ ಒಂದು ವೇದಿಕೆನ ಕಲ್ಪಿಸ್ಕೊಟ್ಟವರು Basavaraj Sannadi ಅವರು ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ಅವ್ರ ಫ್ಯಾಮ್ಲಿ ಕೂಡ ಬಗ್ಗೆನೂ ಮಾತಾಡ್ತಾ ಇದ್ದೀರಿ, ನಿಮ್ಮ ಫ್ಯಾಮ್ಲಿ ಥರನೇ ಅವರು ಕೂಡ ಅಂತೇಳಿ ಹೇಳ್ತಾ ಇದ್ದೀರಿ. ಸೊ ಭಾಳ ಖುಷಿ ಅನ್ನಿಸ್ತದ. ಆ್ಯಂಡ್ ಆಲ್ಮೋಸ್ಟ್ ಸಾಕಷ್ಟು ಕಿರುಚಿತ್ರಗಳನ್ನು ಮಾಡಿದ್ದೀರಿ ಕಂಟಿನ್ಯೂಸ್ ಆಗಿ. ಸೊ ಒಂದು ಕಂಪ್ಲೀಟ್ ಜರ್ನಿನ ನೋಡಿದ್ರೆ, ನಿಮ್ಮ ಶಾರ್ಟ್ ಫಿಲ್ಮ್ ಜರ್ನಿ ನೋಡಿದ್ರೆ ನಿಮ್ಗೆ ಹೆಂಗೆ ಅನ್ನಿಸ್ತದೆ ಇವಾಗ?
ಅಂದ್ರೆ ಪೂರ್ತಿ ಶಾರ್ಟ್ ಫಿಲ್ಮ್ ಜರ್ನಿ ನೋಡ್ಕೋತ ಹೊಂಟ್ರಪ್ಪ ಅಂತಂದ್ರೆ ಒಂದಾಗನೊಂದು ಹಿಟ್ ಶಾರ್ಟ್ ಫಿಲ್ಮ್ ಕೊಡಕ್ಕೆ ಕೊಡ್ಕೋತೆ ಹೊಂಟ್ರಿ ಅವ್ರು ಬಸವಣ್ಣ.
ಹೌದು.
ಅದ್ರಾಗ ಮೇನ್ ಮೇನ್ ರೂಲೇ ನನಗೆ ಪ್ಲೇ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಿ ರೀ.
ಹ್ಞೂ
ಒಂದೊಂದೊಂದು ಎಕ್ಸಾಂಪಲ್ ನನ್ನ ಲೈಫ್ ಒಳಗೆ ಸ್ಟಾರ್ಟಿಂಗ್ ತ್ಯಾಗಮಯಿಂದ ಸ್ಟಾರ್ಟ್ ಆಯ್ತು ಬಿಡ್ರಿ.
ಹ್ಞೂ
ಬಣ್ಣದ ಗೆಜ್ಜೆ ಒಂದು ಒಂದು ಬೇರೆಯೇ ತಿರುವು ತಿರುವು ಕೊಡ್ತಾರೆ ಅದು.
ಹೌದು, ಹೊಸ ತಿರುವು ಕೊಡು. ಹ್ಞೂ
ಬಣ್ಣದ ಗೆಜ್ಜೆ ಆದ ತಕ್ಷಣ ಆಮೇಲೆ ಗುಬ್ಬಿಗೂಡು, ಗುಬ್ಬಿಗೂಡನು ಚಲೋ ರೀಚ್ ಆಗ್ತದೆ.
ಹೌದು, ಸಾಕಷ್ಟು ರೀಚ್ ಆಗ್ಲತ್ತದ ಸರಾಗ, ಎಲ್ರಿಗೂ ಕನೆಕ್ಟ್ ಆಗ್ಯದ. ಆಲ್ಮೋಸ್ಟ್ ನಿಮ್ಮ ಕ್ಯಾರೆಕ್ಟರ್ ಅಂತಂದ್ರು ಭಾಳ ಇಷ್ಟಪಡತ್ತಾರ. ಒಂದು ಪ್ರೇಮಿಗಳಿಗೆ ಒಂದು ಸಪೋರ್ಟರ್ ಆಗಿ ಬರ್ತೀರಿ. ಸೊ ಬಂದು ಪ್ರೇಮಿಗಳಿಗೆ ಒಂದು ಸಪೋರ್ಟ್ ಮಾಡೋಂಥ ಕ್ಯಾರೆಕ್ಟರ್ ನಿಮ್ಮದು. ಆ ಮೂವಿ ನೋಡ್ತಾ ಇದ್ರೆ ಇನ್ನೂ ಕೇದಾರಣ್ಣ ಇರಬೇಕಾಗಿತ್ತು ಇರಬೇಕಾಗಿತ್ತು ಅಂತ ಅನ್ನಿಸ್ತದ.
ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ರೀ, ಅದ್ರಾಗ ಇನ್ನೂ ನಾ ಭಾಳ ಇದು ಬಸವಣ್ಣ ಭಾಳ ತೋರಿಸಿದ್ರು.
ಹ್ಞೂ ಹ್ಞೂ
ಅದೇ ಹೇಳೋದಲ್ಲ ರೀ, ನಮ್ಮ ಮಿಡಲ್ ಕ್ಲಾಸ್ ಜೀವನ ಒಂದನ್ನು ಪಡಿಬೇಕಂದ್ರೆ ಒಂದನ್ನು ಕಳ್ಕೊಳ್ಳೇಬೇಕು.
ಹೌದು.
ಹೀಗಾಗಿ ನಾನೇ ಬಸವಣ್ಣ ಸ್ವಲ್ಪ ಟೈಮ್ ಜಾಸ್ತಿ ಕೊಡಲಿಲ್ಲ. ಇನ್ನು ಕ್ಲೈಮ್ಯಾಕ್ಸ್ನ ನನ್ನ ಶೂಟ್ ಇತ್ತು, ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಅವರು ಕ್ಲೈಮ್ಯಾಕ್ಸ್ ಬೇರೆನೇ ಥರ ತೊಗೊಂಡ್ರು.
ಹ್ಞೂ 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 ಹ್ಞೂ
ಇನ್ನು ನನ್ನ ರೂಲ್ ಭಾಳ ಇತ್ತು ಅದ್ರಾಗ, ಬಟ್ ನನಗೆ ಟೈಮ್ ಕೊಡೋಕೆ ಬಸವಣ್ಣ ಆಗಲಿಲ್ಲ.
ಹ್ಞೂ ಅಷ್ಟೇ. ಅಂದರೆ ಕಾರಣಾಂತರಗಳಿಂದ ಗೊತ್ತೇ ಇರ್ತದಲ್ಲ, ಮಿಡಲ್ ಕ್ಲಾಸ್ ಜೀವನ ಅಂತಂದ್ರೆ ಈ ಕಡೆ ಕೆಲಸನೂ ಮಾಡಬೇಕಾಗಿರ್ತದ. ಸೊ ನಮ್ಮ ಈ ಕಡೆ ಹಾಬಿನೂ ಬಿಡಕ್ಕೆ ಬಿಡಕ್ಕೆ ಬರಂಗಿಲ್ಲ. ಸೊ ಎರಡನ್ನೂ ಕೂಡ ಮ್ಯಾನೇಜ್ ಮಾಡಬೇಕಾದ್ರೆ ಈ ಥರ ಆಗ್ತಿರ್ತದೆ. ಬಟ್ ಮಾಡಿದ್ರಲ್ಲೂ ಕೂಡ ಅವ್ರ ಪಾತ್ರ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದದ. ಆ್ಯಂಡ್ ನಿಮ್ಮ ಮುಂದಿನ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಹೇಳೋದಾದ್ರೆ?
ಈಗ ಆಲ್ಮೋಸ್ಟ್ ಈಗ ಒಂದು ಸ್ನೇಹ ಸ್ನೇಹಿತರ ಬಗ್ಗೆ ಒಂದು ಬರ್ದಾರಿ ಬಸವಣ್ಣ.
ಹ್ಞೂ ಹ್ಞೂ
ಈಗ ನೆಕ್ಸ್ಟ್ ಅದೇ ಅದು ಅದ್ರಾಗೆ ಶೂಟ್ ಮಾಡ್ಬೇಕು ರೀ ಇನ್ನು.
ಹ್ಞೂ
ನೋಡೋಣ ರೀ ಅದು ಯಾವ ಥರ ಬರ್ತದೆ ಏನಿಲ್ಲ. ಯಾಕಂದ್ರೆ ಆಲ್ಮೋಸ್ಟ್ ಒಂದು ಈ Basavaraj Sannadi ಫಿಲ್ಮ್ಸ್ ಯೂಟ್ಯೂಬ್ ಚಾನಲ್ದವ್ರು ಮಾಡಿದ್ರೆ ಏನೇ ಮಾಡಿದ್ರು ಒಂದು
ಕ್ವಾಲಿಟಿ ಮಾಡ್ತಾರೆ,
ಕ್ವಾಲಿಟಿ ಪ್ಲಸ್ ಲೇಟ್ ಮಾಡ್ತೀವಿ ಖರೆ, ಬಟ್ ಲೇಟೆಸ್ಟಾಗೇ ಬರ್ತೀವಿ.
ಲೇಟ್ ಆದರೂ ಲೇಟೆಸ್ಟ್ ಆಗಿ ಬರ್ತೀವಿ.
ಅದಕ್ಕೆ ಆಮೇಲೆ ಇನ್ನೊಂದು ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಈ ಗುಬ್ಬಿಗೂಡು ಒಂದು ಸಕ್ಸಸ್ ಕೊಟ್ಟಿದ್ದು ಮತ್ತಿಷ್ಟು ಬೈ ಮೈ ಮೈ ಮೇಲೆ ಭಾರ ಭಾಳ ಬಿದ್ದದೆ.
ಹೌದು. ಹ್ಞೂ ಎಲ್ಲರದು ಒಂದು ಎಕ್ಸ್ಪೆಕ್ಟೇಷನ್ ಕ್ರಿಯೇಟ್ ಆಗಿರ್ತದೆ ನಿಮ್ಮ ಮೇಲೆ ಈಗ.
ಯಾಕಂದ್ರೆ ಹಾಂ ಅಂದ್ರೆ ಇದಕ್ಕಿಂತ ಜಾಸ್ತಿ ಕೊಡ್ಬೇಕು ನಾವು ಜನರಿಗೆ.
ಹೌದು.
ಇದಕ್ಕೆ ಎಕ್ಸಾಂಪಲ್ ನಾವು ಬಣ್ಣದ ಗೆಜ್ಜೆ ಬಣ್ಣದ ಗೆಜ್ಜೆ ಮಾಡಿದ ತಕ್ಷಣ ಅದಕ್ಕಿಂತ ಜಾಸ್ತಿ ಕೊಡಬೇಕಾಗಿತ್ತು. ಬಟ್ ನಾವು ಕೊಟ್ಟಿವಿ, ಬಟ್ ಪ್ರಯತ್ನ ಹಾಗೆ ಪಡ್ಕೋತ ಹೊಂಟೀವಿ. ಬಟ್ ಗುಬ್ಬಿ
ಆ್ಯಂಡ್ ಇನ್ನೊಂದು ನಂಗೆ ಸಾರಿ ಇಂಟ್ರಪ್ಟ್ ಮಾಡ್ತಿದ್ದೀನಿ, ಬಣ್ಣದ ಗೆಜ್ಜೆಲಿ ನಿಮ್ಮ ಪರ್ಫಾರ್ಮೆನ್ಸ್ ನೋಡ್ರೆ ಫುಲ್ ಖತರ್ನಾಕ್ ಬಂದದ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಏ ಅದು ಡಿಫ್ರೆಂಟಾಗಿ ರೋಲ್ನ ಪ್ಲೇ ಮಾಡೀವಿ ಅದ್ರಾಗ. ಯಾಕಪ್ಪ ಅಂತಂದ್ರೆ ಈಗ ಎಕ್ಸಾಂಪಲ್ ಅತ್ಯಾಚಾರಿಗಳಿಗೆ ಹೆಂಗೆ ಶಿಕ್ಷೆ ಕೊಟ್ರೆ ಜನಕ್ಕೆ ಟಚ್ ಆಗ್ತದೆ ಅಂದ್ರೆ ನಮ್ಮಿಂದ ಇನ್ನು ಮುಂದೆ ಆಗ್ಬಾರ್ದಪ್ಪ, ಇದು ರಿಟರ್ನ್ ಆಗ್ಬಾರ್ದು ಸಮಾಜದಾಗ ಅಂತೇಳಿ ಪ್ರಯತ್ನ ಪಟ್ಟಾಗ ಬಸವಣ್ಣ ಅಂದರು, ಇಲ್ಲ ಸಿರಿ ಉಟ್ಕೋರಿ.
ಹ್ಞೂ ಹ್ಞೂ
ಸಿರಿ ಉಟ್ಕೊಂಡು ಈಗ ಮಂಗಳಮುಖಿ ಅವ್ರನ್ನ ನಾವು ದೇವರಾಗಿ ಪೂಜಿಸ್ತೀವಿ, ಅವ್ರು ಒಂದು ಅವ್ರು ನಿಮ್ಮ ಮೈಯಾಗ ಬಂದು ಅವರೇ ಶಿಕ್ಷೆ ಕೊಟ್ಟಂಗಾಗಿರಬೇಕು ಅತ್ಯಾಚಾರ ಮಾಡಿದವ್ರಿಗೆ ಅಂತ ಹೇಳೋಣ.
ಹೌದು. ಹ್ಞೂ ಹ್ಞೂ
ಆವಾಗ ನಾವು ಅದನ್ನು ಅದನ್ನು ಪ್ಲೇ ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ರೀ.
ಹ್ಞೂ
ನನಗೇನು ಹಂಗೆ ಹಾಕ್ಕೊಂಡು ಮಾಡೋಕೆ ನಾಚಿಕೆ ಏನು ಬರಲಿಲ್ಲ ರೀ. ಯಾಕಪ್ಪ ಅಂದ್ರೆ ಮತ್ತಿಷ್ಟು ಒಂದು ಹೆಮ್ಮೆ ಅನ್ನಿಸ್ತು ನನಗದು.
ಹಾಂ. ಇಲ್ಲ, ಹಂಗೆ ಕ್ಯಾರೆಕ್ಟರ್ ಮಾಡ್ಬೇಕಂತಂದ್ರೂ ಭಾಳಷ್ಟು ಧೈರ್ಯ ಬೇಕು.
ಹೀಗಾಗಿ ಅದು
ನಾವು ಹಂಗೆ ಪ್ಲೇ ಮಾಡ್ತೀವಿ ಅಂದ್ರೆ ನಾಳಿನ ದಿನ ನಮ್ಗೆ ಹೆಂಗೆ ಲೈಕ್ ಕಮೆಂಟ್ಸ್ ಬರ್ತಾವ ಅಥವಾ ನಮ್ಮ ಕ್ಯಾರೆಕ್ಟ್ರಿಗೆ ಹೆಂಗೆ ಇದು ಮಾಡ್ತಾರ ಅನ್ನೋದು ಒಂದು ಪ್ರಶ್ನೆ ಇರ್ತದ.
ಇಲ್ಲ. ಇನ್ನೊಂದು ರೀ, ಹಂಗೆ ಅದು ಹಾಕ್ಕೊಂಡು ಮಾಡಿದ್ದಕ್ಕೆ ನನಗೆ ನೆಗೆಟಿವ್ ಇನ್ನೂರಿಗೆ ಒಂದೊಂದು ಕಮೆಂಟ್ಸ್ ಬಂದಿಲ್ಲ. ನಮ್ಮ ಮನ್ಯಾಗೂ ಯಾರೂ ಅಂದಿಲ್ಲ ನೀ ಹಂಗ್ಯಾಕೆ ಮಾಡಿ ಅಂತೇಳಿ.
ಓಕೆ. ಹ್ಞೂ ಹ್ಞೂ
ಬಟ್ ಪಾಸಿಟಿವ್ ರೆಸ್ಪಾನ್ಸ್ ಬಂದದ, ಪಾಸಿಟಿವ್ ಕಮೆಂಟ್ಸೇ ಬಂದವ ಅದಕ್ಕೆ.
ಓಕೆ.
ಅದು ಭಾಳ ಪ್ಲಸ್ ಪಾಯಿಂಟ್ ರೀ ನನಗೆ.
ಹೌದು, ಅಂದ್ರೆ ಅಷ್ಟು ಒಂದು ಚಾಲೆಂಜ್ ಆಗಿ ತೊಗೊಂಡು ಮಾಡಿರಪ್ಪ ಅಂತಂದ್ರೆ ಅದು ನಿಮ್ಗೆ ಪ್ಲಸ್ ಆಗ್ಯದ ಹೊರತು ಎಲ್ಲೂ ಮೈನಸ್ ಆಗಿಲ್ಲ. ಆ್ಯಂಡ್ ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆನೂ ಹೇಳಿದ್ರಿ ನೀವು, ಲೈಕ್ ಅದಕ್ಕೂ ನಾವು ಭಾಳಷ್ಟು ವೇಟ್ ಮಾಡಕತ್ತೀವಿ. ಆ್ಯಂಡ್ ನಿಮ್ಮ ಫ್ಯಾಮ್ಲಿಯಲ್ಲಿ ಸಪೋರ್ಟ್ ಎಲ್ಲ ಹೆಂಗದ ನಿಮ್ಗೆ ಇವಾಗ ಶಾರ್ಟ್ ಫಿಲ್ಮ್ಸಲ್ಲಿ ಮಾಡೋದ್ರ?
ಸಪ್ ಇಲ್ಲ, ಸಪೋರ್ಟ್ ಅಂದ್ರೆ ಸಪೋರ್ಟ್ ಅದ ರೀ.
ಹ್ಞೂ
ಕೆಲವೊಂದು ಟೈಮ್ನಾಗ ಈ ಮಿಡಲ್ ಕ್ಲಾಸ್ ಜೀವನ ಅಂದ್ರೆ ಕಮಿಟ್ಮೆಂಟ್ಗಳು ಇರ್ತಾವೆ ರೀ ಒಂದು ಸ್ವಲ್ಪ ಜೀವನದಾಗ ಕುಡ್ತೊಳಗೆ ಇರ್ತಾವ್ರ, ನಿಮ್ಗೆ ಗೊತ್ತಿದ, ಆಡಿಯನ್ಸ್ಗೂ ಗೊತ್ತಿರ್ತದೆ.
ಹೌದು. ಹ್ಞೂ ಹೌದು, ಎಲ್ಲರಿಗೂ ಗೊತ್ತು.
ಅದ್ರ ಜೊತೆಗೆ ಅದನ್ನು ಮಾಡ್ಕೋತ ಹೋಗು, ಅದನ್ನು ಮಾಡ್ಕೋತ ಹೋಗು, ಇನ್ನೂವರೆಗೂ ನೀ ಇದ್ಯಾಕೆ ಮಾಡ್ತಿ ಇದ್ಯಾಕೆ ಮಾಡ್ತೈತಿ ಎಲ್ಲವರೆಗೂ ನಮ್ಮ ಫ್ಯಾಮ್ಲಿ ಒಳಗೆ ಯಾರೂ ಅಂದಿಲ್ಲ.
ಹ್ಞೂ
ಒಂದೊಂದು ಸಲ ಶೂಟಿಂಗ್ ಹೋದ್ರೆ ಮೂರು ಮೂರು ದಿವ್ಸ ಹೋದ್ರೆ ಆ ಕಡೆ ಹೋಗ್ತೀನಿ ರೀ ಊರಿಗೆ.
ಹ್ಞೂ
ಅದಕ್ಕೂ ಏನೋ ಮನ್ಯಾಗ ನನಗೂ ಮದುವೆ ಆಗ್ಯದ ರೀ, ಮಿಸಸ್ಸು ಏನೂ ಅನ್ನೋ ಇಲ್ಲ, ಮಕ್ಕಳು ಏನೂ ಅನ್ನಂಗಿಲ್ಲ.
ಹಾಂ ಹಾಂ
ಹೀಗಾಗಿ ಸಪೋರ್ಟಿಂಗ್ ಅದ ರೀ, ಫ್ಯಾಮ್ಲಿ ಸಪೋರ್ಟಿಂಗ್ ಅದ.
ಇಲ್ಲ, ನಮ್ಮ ಅತ್ತಿಗೆ ಅವ್ರಿಗೆ thanks ಹೇಳಬೇಕು. ಯಾಕಂತಂದ್ರೆ ನೋಡ್ರಿ, ಇಷ್ಟು ಬಿಟ್ಟು ಕೊಡ್ಲತ್ತಾರ ಅಂತ ಅಂದ್ರೆ ನೀವೆಲ್ಲ ಕಂಟೆಂಟ್ ಮಾಡತ್ತೀರಿ ಅಲ್ಲ?
ಕರೆಕ್ಟ್, S.
So thank you. And ಮತ್ತೆ ಯಾರು ಮನೇಲಿ ಜಾಸ್ತಿ ನಿಮ್ಗೆ ಇದ್ರ ಬಗ್ಗೆ ಮಾಡ್ರಿ ಮಾಡ್ರಿ ಅಂತ ಯಾರಾದರೂ ಸಪೋರ್ಟ್ ಮಾಡೋರು ಇದ್ರೆ ಯಾರು?
ಇಲ್ಲ, ಅಪ್ಪ ಅಮ್ಮ ಅವರು ಅವರು ಹೇಳ್ತಾರೆ ರೀ, ಆಮ್ಯಾಗ ಮನ್ಯಾನವರು ಹೇಳ್ತಾರೆ.
ಹ್ಞೂ ಹ್ಞೂ
ಮತ್ತು ನಾನು ನಮ್ಮ ಬ್ರದರ್ ಒಬ್ರು ಇದ್ದ, ಬ್ರದರ್ ಅಂದ್ರೆ ಅವನು ಸಪೋರ್ಟ್ ಮಾಡ್ತಾನೆ ರೀ.
ಹ್ಞೂ ಹ್ಞೂ
ಖುಷಿ ಆಗದ.
Okay, super. And ನಿಮ್ಗೆ ಇವಾಗ ನಾವು ಇಂಟರ್ವ್ಯೂ ಮಾಡಬೇಕಾದ್ರೆ ಎಲ್ರಿಗೂ ಅನಿಸ್ತಿರ್ತಾರೆ ಒಳ್ಳೊಳ್ಳೆ ಮಾತುಗಳು ಹೇಳ್ತಾರೆ, ಒಳ್ಳೊಳ್ಳೆ ಡೈಲಾಗ್ಸ್ಗಳು ಹೇಳ್ತಿರ್ತಾರೆ ಅಂತ. ಸೊ ಆಡಿಯನ್ಸ್ ಸಲುವಾಗಿ ಏನಾದರೂ ಡೈಲಾಗ್ ಹೇಳ್ಬೋದಾ?
ಆಡಿಯನ್ಸ್ ಎಲ್ಲ ಡೈಲಾಗ್ ಅಂದರೆ ಒಳ್ಳೊಳ್ಳೆ ಅಂದ್ರೆ ಏನು ರೀ, ನಾವಂತೂ ಸ ಹುಲಿ ಅಂತೇಳಿ ಆ್ಯಟಿಟ್ಯೂಡ್ದೇ ಬರ್ತಾವೆ.
ಅದೇ ರೀ, ಒಟ್ಟಾಗಲಿ ಮೋಟಿವೇಶನ್ ಆಗಲಿ, ಆ್ಯಟಿಟ್ಯೂಡ್ ಆಗಲಿ, ಸೊ ನಿಮ್ಮದೇ ಒಂದು ಸ್ಟೈಲಲ್ಲಿ ನೀವು ಹೇಳ್ತಾ ಇರ್ತೀರಲ್ಲ, ಸೊ ಯಾವುದಾದ್ರೂ ಒಂದು ಡೈಲಾಗ್ ನೆನಪು ಬಂದರೆ ಹೇಳಿ ನಮ್ಮ ಆಡಿಯನ್ಸ್ ಸಲುವಾಗಿ.
ರೀಲ್ಸ್ ಒಳಗೆ ಸಣ್ಣ ಪುಟ್ಟ ಒಂದು ರೀಲ್ಸ್ ಮಾಡ್ತಿರ್ತೀವಿ ರೀ. ಅದೊಂದು ಒಂದು ಡೈಲಾಗ್ ಹೇಳ್ತೀನಿ.
ಹಾಂ, ಹೇಳ್ರಿ.
ಏ ಹುಲಿ, ಎಲ್ಲ ವಿಷಯನೂ ಎಲ್ಲರ ಮುಂದೆ ಭಾಳ ಹೇಳಕ್ಕೆ ಹೋಗ್ಬೇಡ, ಯಾಕಂದ್ರೆ ಇವತ್ತು ನಿನ್ನ ಹೆಗಲ ಮ್ಯಾಗ ಕೈ ಹಾಕಿದವರು ನಾಳೆ ನಿನ್ನ ಬೆನ್ನಾಗ ಚೂರಿ ಹಾಕ್ತಾರ ಅನ್ನೋ ಕೊಟ್ಟ ಮರಕ್ಕೆ ಹೋಗ್ಬೇಡ.
ಸೂಪರ್ ಸೂಪರ್.
ಇಂಥವು ಆ್ಯಟಿಟ್ಯೂಡು ಡೈಲಾಗ್ಗಳು ಎಲ್ಲ.
ಜನರಿಗೆ ಕನೆಕ್ಟ್ ಆಗೋವಂಥವು ನೀವು ಆಲ್ಮೋಸ್ಟ್ ಹೇಳ್ತಿರ್ತೀರಿ.
ಹ್ಞೂ ರೀ. ಇಲ್ಲ, ಅದು ಆ್ಯಟಿಟ್ಯೂಡ್ ಒಂದು ನನಗೆ ಸಪೋರ್ಟ್ ಮಾ ಇದ್ರಾಗ ಮಾಡ್ಕೊಡೋರು ಅಂದ್ರೆ ಒಂದು Basavaraj Sannadi, ಯಾಕಂದ್ರೆ ಅವರು ಆ್ಯಟಿಟ್ಯೂಡ್ ನನಗೆ ಹೇಳ್ಕೊಡ್ತಾರೆ.
ಹ್ಞೂ ಓಕೆ.
ಆಮೇಲೆ ಹೊನ್ನಪ್ಪ ಅಂತ ಹೇಳ್ರಿ, ಅವನು ಹಿಂಗೆ ಹೇಳೋಣ ಹಿಂಗೆ ಡೈಲಾಗ್ ಹೇಳೋಣ, ಮ್ಯೂಸಿಕಲ್ಲಿ ಒಂದು ನಾ ವಿಡಿಯೋ ಇದಕ್ಕೆ ಮ್ಯೂಸಿಕ್ ಯಾವುದು ಸೆಟ್ ಆಗಲ್ಲ ಅಂತನ ಬಸವಣ್ಣ ಕಳ್ಸೋಣ, ಬಸವಣ್ಣ ಅವರೇ ಎಡಿಟ್ ಮಾಡಿ ಕಳಿಸ್ಬಿಡ್ತಾರೆ, ಅದನ್ನು ಬರೀ ಮ್ಯೂಸಿಕ್ ಹಾಕೊಂಡ್ಬಿಡ್ತೀನಿ.
ಹ್ಞೂ ಹಾಂ ಹಾಂ
ಆಮೇಲೆ ನಮ್ಮ ಕ್ಯಾಮ್ರಾಮ್ಯಾನ್ ಅಜಿತ್ ದೇವ್ಕುಳ್ ಐತೆ ಹೇಳ್ರಿ, ಅವನು ಭಾಳ ಸಪೋರ್ಟ್ ಮಾಡ್ತಾನೆ.
ಹಾಂ ಹಾಂ ಹ್ಞೂ
ಚಿದಾ, ಸುಭಾಸ ಎಲ್ಲರೂ ಆಲ್ಮೋಸ್ಟ್ ರೀಲ್ಸ್ ಮಾಡೋಕೆ ಭಾಳ ಸಪೋರ್ಟ್ ಮಾಡ್ತಾರೆ ರೀ.
ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಇವಾಗ ನೀವು ಬಸವಣ್ಣ ಅವ್ರದ್ದು ಲೈಕ್ ಭಾಳ ಸಪೋರ್ಟ್ ಮಾಡ್ತಾಯಿದ್ದೀರ ಅಂತ ಹೇಳ್ತಾ ಇದ್ದೀರಲ್ಲ, ನಮ್ಮ ಆಡಿಯನ್ಸ್ ಸಲುವಾಗಿ ಅವ್ರಿಗೆ ಯಾರಿಗೂ ಗೊತ್ತಿಲ್ಲದೆ ಇರುವಂಥ ಏನಾದರೂ ವಿಷಯ ಇದ್ದರೆ ಹೇಳ್ಬೋದು ನೀವು.
ಅವ್ರಿಗೆ ಯಾವುದು ಗೊತ್ತಿಲ್ಲ ಅದು ವಿಷಯ
ಇಲ್ಲ, ಅವ್ರಿಗೆ ಜನರಿಗೆ ಯಾರಿಗೂ ಗೊತ್ತಿರಬಾರ್ದು ಅವ್ರ ಬಗ್ಗೆ.
ಅವ್ರ ಬಗ್ಗೆ ಜಲ್ದಿ ನಂಬ್ತಾರೆ ಎಲ್ಲರಿಗೆ.
ಹೌದಾ? ಓಕೆ, ಇದು ಅವ್ರಿಗೆ ಗೊತ್ತಿರ.
ಈಗ ನಾ ಮನುಷ್ಯ ಸುಮಾರಿದ್ರು ನಾನು ನಂಬ್ತಾರೆ. ಅದು ಒಂದು ಇದು ಕೆಟ್ಟದ್ದು ಒಳ್ಳೇದೋ ಗೊತ್ತಿಲ್ಲ, ಬಟ್ ಜಲ್ ಎಲ್ಲರೂ ಜಲ್ದಿ ನಂಬಿಡ್ತಾರೆ ಅಷ್ಟೇ.
ಹ್ಞೂ ಓಕೆ, ನೋಡ್ರಿ, ಇದೊಂದು ಪಾಯಿಂಟ್ ಹೇಳಿದ್ರು. ಸೊ ನಮ್ಮ ಟೈಟಲ್ ಇವಾಗ ಏನಿರ್ತದಪ್ಪ ಅಂತಂದ್ರೆ, Basavaraj Sannadiಯವರ ಬಗ್ಗೆ ರಹಸ್ಯವನ್ನು ಬಿಚ್ಚಿಟ್ಟ ಕೇದಾರಿ ಅಣ್ಣ. ಕೇದಾರಿ ಅಣ್ಣ, ಈಗ ನೀವು ವಿಡಿಯೋಸ್ ಮಾಡ್ತೀರಿ, ಲೈಕ್ ಆ್ಯಟಿಟ್ಯೂಡ್ ಒಳಗೆ ಒಂದು ಮೋಟಿವೇಶನ್ ವಿಡಿಯೋಗಳೆಲ್ಲ ಮಾಡ್ತಿರ್ತೀರಿ. ಸೊ ಸಾಕಷ್ಟು ರೀಚ್ನೂ ಆಗ್ಲತ್ತೀರಿ. ಸೊ ಬಿಫೋರ್ ನೀವು ರೀಲ್ಸ್ ಮಾಡೋಕ್ಕಿಂತ ಮುಂಚೆ ಈಗ ಮಾಡಿದ್ಮೇಲೆ ಏನು ಚೇಂಜಸ್ ಅದ ನಿಮ್ಮ ಲೈಫ್ ಒಳಗೆ?
ಚೇಂಜಸ್ ಅಂದ್ರೆ ಅಣ್ಣ, ನಾನೇ ಮೊದಲು ಚೇಂಜ್ ಆಗೀನಿ ರೀ. ಯಾಕಂದ್ರೆ ಮೊದಲು ಭಾಳ ತೆಳ್ಳಗಿದ್ದ, ಈಗ ಭಾಳ ದಪ್ಪಾಗೀನಿ.
ಓಕೆ.
ಆಮ್ಯಾಗ ಇನ್ನೊಂದು ಚೇಂಜಸ್ ಏನಪ್ಪ ಅಂತಂದ್ರೆ ಅಣ್ಣ, ಜನ ಎಲ್ಲಿ ಹೋದರೂ ಐಡೆಂಟಿಫೈ ಮಾಡ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ನಮ್ಮೂರು ಸುತ್ತಮುತ್ತ ಹೋದ್ರೂ ಇವ ಕೇದಾರನಾಲ ವಿಡಿಯೋ ಮಾಡ್ತಾನೆ ರೀಲ್ಸ ಹುಲಿ ಅನ್ಕೋತು, ಆಮ್ಯಾಗ Basavaraj Sannadi ಜೊತೆ ಗುಬ್ಬಿಗೂಡು ಪಿಕ್ಚರ್ ಮಾಡ್ಯಾನ, ಆಮ್ಯಾಗ ಬಣ್ಣದ ಗೆಜ್ಜೆ ಮಾಡ್ಯಾನ, ಹಿಂಗೆಲ್ಲ ಐಡೆಂಟಿಫೈ ಮಾಡಿದಾಗ ಅವ್ರು ನಿನ್ನ ಜೊತೆ ಫೋಟೋ ತಗೋಬೇಕಂತ ಅವ್ರ ಮನಸ್ಸಿನಾಗ ಇರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ
ಬಟ್ ನನಗೆ ಹೆಂಗೆ ಕೇಳಿ ಅಂತನೂ ಅವರು
ಹ್ಞೂ ಹ್ಞೂ ಯೋಚನೆ ಮಾಡ್ತಿರ್ತಾರೆ.
ಯೋಚನೆ ಮಾಡ್ತಿರ್ತಾರೆ. ಅದು ಅವಾಗ ಆಮ್ಯಾಗ ನೆಕ್ಸ್ಟ್ ಹಾಂ ಅಷ್ಟೈತ್ರಿ.
ಹ್ಞೂ
ಆಮ್ಯಾಗ ನೆಕ್ಸ್ಟ್ ಹಿಂಗೆಲ್ರಿ ಹಿಂಗೆ ಟೋಲ್ ಗೇಟ್ ಅದ ಹೊಂಟಾಕ್ರ ಇದು ಇವು ಬರ್ತಾವಲ್ಲ ರೀ ರೋಡ್ ನಡಬಾರ್ಕ ಟೋಲ್ ಗೇಟ್ಸ, ಅಲ್ಲಿ ನೋಡ್ದಾಕ್ರಪ್ಪ ರೀಲ್ಸ್ ಮಾಡ್ತಾರಲ್ರಪ್ಪ ಇವರೆಲ್ಲರೂ ಅಂತೇಳಿ ಅವ್ರು ರೊಕ್ಕ ತೊಗೊಳಾರ್ದ ಹಂಗೆ ಬಿಟ್ಟಾರ್ರಿ ಅವರು.
ಹ್ಞೂ ಹ್ಞೂ ಟೋಲ್ ಗೇಟ್ಸ್. ಹ್ಞೂ ಓಕೆ.
ಇಂಥ ಇನ್ಸಿಡೆಂಟ್ಗಳು ಭಾಳ ಇರ್ತಾವೆ. ಆಮ್ಯಾಗ ಯಾವುದೇ ಅಂಗಡಿಗೆ ಹೋದ್ರು, ಬಟ್ಟೆ ಅಂಗಡಿ ಆ ಅಂಗಡಿಗೆ ಹೋದ್ರೂ ನಾರ್ಮಲ್ ಜನ್ರಿಗೆ ತೊಗೊಳಕ್ ತೊಗೊಳಕ್ಕಿಂತನೂ ಕಡಿಮೆ ಡಿಸ್ಕೌಂಟ್ ಮಾಡಿ ತೊಗೊಂಡ್ಬಿಡ್ತಾರೆ.
ಹ್ಞೂ
ಅಂದ್ರೆ ಅಷ್ಟು ಪ್ರೀತಿ ತೋರಿಸ್ತಾರ ತಂದಂಗೆ ರೀ ಅದು.
ಹ್ಞೂ ಹ್ಞೂ ಹೌದು, ಅದು ನಮ್ಮವ್ರು ಇವರು, ನಮ್ಮ ಮನೆಯವ್ರು ಇವರು ಅಂತ ಅಷ್ಟೊಂದು ಪ್ರೀತಿ ಕೊಡ್ತಾರೆ.
ಹಾಂ ನಮ್ಮ ಹಾಂ
ಸೊ ಆ ಪ್ರೀತಿನ ನೀವು ಹೀಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಕೆ ಇಷ್ಟಪಡ್ತೀರಿ?
ಏ ಡೆಫಿನೆಟ್ಲಿ ರೀ, ಪ್ರಯತ್ನ ಪಡಾತೀವಿ,
ಹ್ಞೂ ಹ್ಞೂ
ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀವಿ ರೀ. ಒಂದು ಒಂದಂತರೂ ಸತ್ಯ, ಏನೇ ಮಾಡಿದ್ರು ಜನ್ರಿಗೆ ಒಳ್ಳೇದಾಗದ್ದನ್ನೇ ಮಾಡ್ಕೋತ ಮಾಡಕ್ಕೆ ಬೆನ್ನ ಹತ್ತೀವಿ ರೀ ಅಷ್ಟೇ.
ಎಸ್, ಡೆಫಿನೆಟ್ಲಿ. ಆ್ಯಂಡ್ ನಿಮ್ಮ ಬಗ್ಗೆ ಭಾಳ ಜನಕ್ಕೆ ತಿಳ್ಕೊಬೇಕಂತ ಕುತೂಹಲ ಇರ್ತದೆ. ಸೊ ನಿಮ್ಮ ಎಜುಕೇಷನ್ ಏನು, ಲೈಕ್ ನೀವು ಪ್ರಾಪರಾಗಿ ಇರೋದೆಲ್ಲಿ?
ಸಾಲಿ ಒಂದೇ ಮಾತನಾಗ ಹೇಳ್ಬೇಕಂದ್ರೆ ರೀ, ಪಿ ಯು ಸಿ ಮುಗೀತು ರೀ. ಪಿ ಯು ಸಿ ನಲ್ವತ್ತೆಂಟು ಪರ್ಸೆಂಟ್ ಆಗಿತ್ತು. ಒಂದು ವಿಷಯ ಹೋಗಿತ್ತು ರೀ ನಂದು.
ಹ್ಞೂ ಹ್ಞೂ
ಆ ಒಂದು ವಿಷಯ ಎಕನಾಮಿಕ್ಸ್ ವಿಷಯ ತಕ್ಕೊಂಡೆ. ತಕ್ಕೊಂಡಾದ ತಕ್ಷಣ ಡಿಗ್ರಿ ಮಾಡಿದೆ ರೀ. ಡಿಗ್ರಿ ಲಾಸ್ಟ್ ಸೆಮ್ ಬತ್ತು, ಒಂದು ದಿವಸ ಸಾಲಿಗೆ ಹೋಗಿಲ್ಲ ರೀ ನಾವು. ನಿಮ್ಗೆ ಒಳಗಿಂದ ಹೇಳ್ಬೇಕಂದ್ರೆ, ಯಾಕಂದ್ರೆ ಅವ್ರೇನು ಅನ್ಕೋತ್ರ ಗೊತ್ತಿಲ್ಲ.
ಲಾಸ್ಟ್ ಬೆಂಚಸ್.
ಹೋಗಿದ್ದ
ಹಾಂ
ಫೋರ್ತ್ ಸೆಮ್ ಅನ್ಕೋ, ಹಾಂ ಫೋರ್ತ್ ಸೆಮ್ ರೀ. ಇವತ್ತೇ ಲಾಸ್ಟ್ ಡೇಟ್ ಇತ್ತು ರೀ ಎಕ್ಸಾಮ್ ಫೀ ಕಟ್ಟಕ್ಕೆ.
ಹ್ಞೂ
ನನಗೆ ಸ್ಟಾರ್ಟಿಂಗ್ ಹೇಳಿದ್ ನಿಮ್ಗೆ, ನನಗೆ ಕ್ರಿಕೆಟ್ ಅಂದ್ರೆ ಭಾಳ ಹುಚ್ಚ ಅಂತೇಳಿ.
ಹೌದು, ಕ್ರಿಕೆಟ್ ಭಾಳ ಇಷ್ಟ ಅದು ಹೇಳೋದು.
ಅವತ್ತು ನಮ್ಮ ಊರಾಗ ಸ ಅವತ್ತೇ ಫೈನಲ್ ರೀ. ಅವತ್ತು ನಾ ಇರಲಿಲ್ಲ ಅಂದ್ರೆ ಮ್ಯಾಚೇ ಎಲ್ಲರೂ ಪೂರ್ತಿನೇ ಸೋತು ಬಿಡ್ತಿದ್ದೆವು ಅನ್ನೋ, ಅಂದ್ರೆ ಅಷ್ಟು ಕ್ರಿಕೆಟ್ ಹುಚ್ಚ, ಆಟ ಕ್ರಿಕೆಟ್ ಆಡ್ತೀನಿ ರೀ ನಾ.
ಹ್ಞೂ
ಅವಾಗ ಏನು ಮಾಡಿದೆವು, ಬಿಡೋಣ ಎಕ್ಸಾಮ್ ಮತ್ತು ಮುಂದಿನ ಮುಂದಿನ ಆರು ತಿಂಗಳ ಮುಂದೆ ಕಟ್ಟೋಣ ಅಂತೇಳಿ ಎಕ್ಸಾಮ್ ಫೀನೇ ಕಟ್ಟಲಿಲ್ಲ ರೀ ಅವತ್ತು. ಅದು ಬಂದು ಈ ಕಡೆ ಅದೇ ಮ್ಯಾಚ್ ಆಡಿದ್ವಿ.
ಹ್ಞೂ
ಅದು ಫೈನಲ್ ಅಂತೂ ಡೆಫಿನೆಟ್ಲಿ ಹೊಡೆದೇವಿ ನಾವು.
ಹ್ಞೂ
ಆದ್ರೆ ಅದು ಬ ಅದು ಆವಾಗ ನನಗೆ ರಿಲೈ ರಿಯಲೈಸ್ ಆಯ್ತು ರೀ, ಇಪ್ಪ ಎಕ್ಸಾಮ್ ಹೋಯ್ತಲ್ಲಪ್ಪ, ಮ್ಯಾಚ್ ಗೆದ್ದೀವಿ ಎಕ್ಸಾಮ್ ಹೋಯ್ತಲ್ಲಪ್ಪ ಅನ್ನೋ ನೆಕ್ಸ್ಟ್ ಪ್ರಯತ್ನ ಪಟ್ಟದ್ರಿ. ಬಟ್ ಲಾಸ್ಟ್ ಡೇಟ್ ಮುಗ್ದಿತ್ತು, ಏನೂ ಮಾಡೋಕ್ಕಾಗಿಲ್ಲ.
ಹ್ಞೂ
ಅದಾದ ತಕ್ಷಣ ಮುಂದೆ ನಾ ಕಾಲೇಜ್ ಕಟ್ಟಿನೇ ಇರಲಿಲ್ಲ ರೀ, ಬಿಟ್ಟೇ ಬಿಟ್ಟ.
ಹ್ಞೂ ಹ್ಞೂ ಅದು ಡಿಸ್ಕನೆಕ್ಟ್ ಆಗಿಬಿಟ್ರಿ.
ಪೂರ್ತಿ ಆರು ತಿಂಗಳಲ್ಲಿ ಒಂದು ವರ್ಷ ಐತ್ರಿ. ಮುಂದೆ ಕಂಟಿನ್ಯೂ ಹಾಗೆ ಹೋಯ್ತು. ಅದಾದ ತಕ್ಷಣ ಮುಂದೆ ಇವು ರೀಲ್ಸ್ ಡಬ್ ಸ್ಮ್ಯಾಶ್ ಅದು ಬ ಅವಾಗ ಸ್ಟಾರ್ಟಿಂಗ್ ಇತ್ತು.
ಹಾಂ, ಡಬ್ ಸ್ಮ್ಯಾಶ್ನಿಂದ ಸ್ಟ ಶುರು ಮಾಡಿರಿ.
ಹ್ಞೂ ಅವಾಗ ಸ್ಟಾರ್ಟ್ ಮಾಡಿದ್ರೆ ಒಂದೊಂದು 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 ಹಾಗೆ. ನೆಕ್ಸ್ಟ್ ಅದಾದ ತಕ್ಷಣ ಟಿಕ್ ಟಾಕ್, ಅದಾದ ತಕ್ಷಣ ಈ ಇನ್ಸ್ಟಾಗ್ರಾಮ, ಯೂಟ್ಯೂಬ ಮಾಡ್ಕೊತ ಹೊಂಟೀವಿ ರೀ ಅಷ್ಟೇ.
ಹ್ಞೂ ಹೌದು, ಮಾಡ್ಕೊಂತ ಹೊಂಟೀರಿ. ಸೊ ನಿಮ್ಮ ಪರ್ಸ್ನಲ್ ಲೈಫ್ ಬಗ್ಗೆ ತಿಳ್ಕೊಬೇಕು ಅಂತ ಭಾಳ ಜನಕ್ಕೆ ಒಂದು ಕ್ಯೂರಿಯಾಸಿಟಿ ಇರ್ತದೆ. ಸೊ ನೀವು ಇರೋದೆಲ್ಲಿ, ಲೈಕ್ ಫ್ಯಾಮ್ಲಿ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಹೇಳಿ.
ನಾವು ಇರೋದು ಬಿಜಾಪುರ ಡಿಸ್ಟಿಕ್ ರೀ. ಒಂದು ಚಡಚಣ ಅನ್ನೋ ಒಂದು ಪಟ್ಟಣ ಬರ್ತದೆ ರೀ, ಅಲ್ಲೇ ಇರ್ತೀವಿ.
ಹ್ಞೂ ಹ್ಞೂ
ಮನ್ಯಾಗ ನಾನು, ನನ್ನ ಹೆಂಡತಿ, ಇಬ್ಬರು ಮಕ್ಕಳು, ಆಮೇಲೆ ನಮ್ಮ ಅಪ್ಪ ಅಮ್ಮ, ನಮ್ಮ ತಮ್ಮ, ನಮ್ಮ ತಮ್ಮನ ಫ್ಯಾಮಿಲಿ, ಇಷ್ಟು ಜನ ಇರ್ತೀವಿ ರೀ.
ಹ್ಞೂ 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 ಹ್ಞೂ
ಏನೋ ಸಣ್ಣ ಪುಟ್ಟ ಮೂರು ಹೊತ್ತು ಉಣ್ಣಷ್ಟು ಭಗವಂತ ಕೊಟ್ಟಾನ ರೀ.
ಹ್ಞೂ ಹ್ಞೂ ಇನ್ನು ಇಲ್ಲ, ರೀಲ್ಸ್ ಅದು ಎಲ್ಲ ಮಾಡ್ತೀರಾ, ಆ್ಯಕ್ಟಿಂಗ್ನು ಮಾಡ್ತಿರ್ತೀರಿ.
ಅಚ್ಚಾಗಿ ಹೊಂಟೀವಿ.
ಸೊ ಇದ್ರ ಜೊತೆಗೆ ಮತ್ತೆ ನೀವು ಏನಾದರೂ ವರ್ಕ್ ಮಾಡ್ಕೊಂಡಿದ್ದೀರಾ ಏನು?
ವರ್ಕ್ ಅಂದ್ರೇನು ರೀ, ನಾನು ಹೊಂಡಾ ಶೋರೂಮ್ನಾಗ ಮ್ಯಾನೇಜರಾಗಿ ಕೆಲಸ ಮಾಡ್ತೇನೆ ರೀ.
ಓಕೆ.
ನಮ್ಮ ಊರಾಗ ರೀ, ಹೊಂಡಾ ಟೂ ವೀಲರ್ ಶೋರೂಮ್ ರೀ, ಅಲ್ಲಿ ಮ್ಯಾನೇಜರಾಗಿ ವರ್ಕ್ ಮಾಡ್ತೀನಿ ರೀ.
ಹ್ಞೂ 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 ಸೊ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಿ. Okay, great, all the very best and ಸೂಪರಾಗಿ ಆ್ಯಕ್ಟಿಂಗ್ ಮಾಡ್ತಿರ್ತೀರಿ. ಸೊ ಹೀಗೆ ಮಾಡಿರಿ ಆ್ಯಂಡ್ ಇನ್ನೂ ಸಾಕಷ್ಟು ಜನಕ್ಕೆ ರೀಚ್ ಆಗ್ರಿ. ಆದಷ್ಟು ಬೇಗ ಮತ್ತೊಂದು ಸರಿ ಇಂಟರ್ವ್ಯೂ ತೊಗೊಳಕ್ಕೆ ನಾವು ನಿಮ್ಮ ಹತ್ರ ಬರಬೇಕು. ಸೊ ಹಂಗೆ ಬೆಳೀರಿ ಅಂತ ಹೇಳ್ತೀನಿ.
Thank you
All the very best and thank you so much ನಮ್ಮ ಚಾನಲಿಗೆ ಬಂದು ಇಂಟರ್ವ್ಯೂ ಕೊಟ್ರಿ.
thank you.
ಸೊ ನೋಡಿದ್ರಲ್ಲ, ಒಬ್ಬ ಒಳ್ಳೆ ಕಲಾವಿದನ ಒಂದು ಹಿಂದಿನ ಕತೆ ಏನಿರುತ್ತೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳ್ತಿರ್ತೀನಿ. ಹೊಸ ಹೊಸ ಜನ ಜೊತೆಗೆ ನಾನು ನಿಮ್ಮ ಮುಂದೆ ಬರ್ತಿರ್ತೀನಿ. ಸೊ ಹೀಗೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.